Friends, welcome to my channel SR Apoorva. ಇವತ್ತು ನಾವು 6ನೇ ತರಗತಿಯ ಪದ್ಯ ನೀ ನನಗಿದ್ದರೆ ಇದರ ಪರಿಚಯವನ್ನು ನೋಡೋಣ. ಮೊದಲಿಗೆ ಕವಿ ಕೃತಿ ಪರಿಚಯ. ಕಯ್ಯಾರ ಕಿಞ್ಞಣ್ಣ ರೈ ಇವರು ಜೂನ್ 8, 1915ರಂದು ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದಲ್ಲಿ ಜನಿಸಿದರು. ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಹಲವಾರು ಕ್ಷೇತ್ರಗಳಲ್ಲಿ ಖ್ಯಾತರಾಗಿದ್ದಾರೆ. ಶ್ರೀಮುಖ, ಐಕ್ಯಗಾನ, ಗಂಧವತಿ ಮುಂತಾದ ಕವನ ಸಂಕಲನವನ್ನು, ಅನ್ನದೇವರು ಮತ್ತು ಇತರ ಕಥೆಗಳು ಸಣ್ಣ ಕಥಾ ಸಂಕಲನಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಗೌರವಗಳು ಲಭಿಸಿವೆ. ಇವರು 66ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು ಆಗಸ್ಟ್ 2015ರಂದು ದೈವಾಧೀನರಾದರು. ಇನ್ನು ಪದಗಳ ಅರ್ಥ: ಹೊರೆ, ತೂಕ, ಭಾರ, ಕಂತೆ, ಕಂಗಾಲು, ಅಶಕ್ತವಾಗು, ದುರ್ಬಲವಾಗು, ಉಪಕಾರ, ಸಹಾಯ, ಸೊಕ್ಕು, ಮದ, ಗರ್ವ, ಬೀಗು, ಹಿಗ್ಗು, ಸಂತೋಷ, ಚಾಳಿಸು, ಹೀಯಾಳಿಸು, ಪೀಡಿಸು. ಇನ್ನು ಬಿಟ್ಟ ಸ್ಥಳಗಳು: ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜತೆಯಲ್ಲಿ ಸಾಗಿಸಿದ, ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು, ಹೊತ್ತಿತು ಕುದುರೆಯು ಹೊರೆಯನ್ನು, ಅತ್ತಿತು ಬಗ್ಗಿಸಿತದು ಬೆನ್ನನು, ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಇನ್ನು ಒಂದು ವಾಕ್ಯದಲ್ಲಿ, ಭೀಮಣ್ಣನು ಎಲ್ಲಿಗೆ ಹೋದನು? ಭೀಮಣ್ಣನು ಸಂತೆಗೆ ಹೋದನು. ಭೀಮಣ್ಣನು ಏನನ್ನು ಕೊಂಡನು? ಭೀಮಣ್ಣನು 10 ಮಣ ಹಿಂಡಿಯನ್ನು ಕೊಂಡನು. ಇನ್ನು ಮೂರನೇದು, ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಕೇಳಿತು? ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಕೇಳಿತು. ಇನ್ನು ನಾಲ್ಕನೇ ಪ್ರಶ್ನೆ, ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಯಾರಲ್ಲಿ ಕೇಳಿತು? ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಕತ್ತೆಗೆ ಕೇಳಿತು. ಇನ್ನು ಐದನೇ ಪ್ರಶ್ನೆ. ಓಕೆ, ಸಾರಿ ಫ್ರೆಂಡ್ಸ್, ಇಲ್ಲಿ ಐದನೇ ಕ್ವಶನ್ ಕಟ್ಟಾಗಿದೆ. ಈ ಪದ್ಯದ ನೀತಿ ಏನು ಅಂತ ಇದೆ. ನೀವು ನಾವು ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸಿದರೆ ಅವರು ನಮ್ಮ ಕಷ್ಟಕ್ಕೆ ಕೈ ಜೋಡಿಸುತ್ತಾರೆ ಅನ್ನೋದೇ ಈ ಪದ್ಯದ ಒಂದು ನೀತಿ. ಇನ್ನು 2-3 ವಾಕ್ಯದಲ್ಲಿ ಇದೆ. ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಚಾಳಿಸಿತು. ನಿನ್ನಯ ಬೆನ್ನಿಗೆ ಹೊರೆ ಹೊರಿಸಲೆಂದೇ ನಿನ್ನನ್ನು ಸಾಕಿದ್ದಾರೆ, ಅದಕ್ಕೆ ನೀನೇ ಹೊತ್ತುಕೊಂಡು ಹೋಗು, ದಣಿಗಳು ಬರುತ್ತಾರೆ, ಬೇಗ ಬೇಗ ಹಾದಿ ನಡಿ ಎಂದು ಹೇಳಿತು. ಎರಡನೇದು, ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಕುದುರೆಯು ಕತ್ತೆಯನ್ನು ನಿನ್ನ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ, ಸ್ವಲ್ಪ ಭಾರವನ್ನಾದರೂ ಹೊತ್ತು ನನ್ನ ಪ್ರಾಣ ಉಳಿಸಿಕೊಡು ಎಂದು ಬೇಡಿಕೊಂಡಿತು. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಿ. Thank you.